ಅಲ್ಲ, ಈ ಹುಡುಗಿ ಏನಂತ ತಿಳಿಸ್ತಾ ಇಲ್ಲಲ್ಲ. ನಾವು ಬರೋದ ಬಿಡೋದು ಏನಾರು ಹೇಳ್ಬೇಕಾಗಿತ್ತು. ಅವ್ರಪ್ಪ ನೋಡ್ರೆ ಖುಷಿ ಅಂತ ಏನಾರ ತೊಗೊಂಬರ್ತೀನಿ ಅಂತಂದು ಹೊರಗೆ ಹೋಗ್ಯಾನ. ಈಕಿ ನೋಡಿದ್ರೆ ಏನೋ ಫೋನ್ ಹಚ್ಚೋಳು. ಥೋ, ನಾ ಹಚ್ಚಿರ ಎಬಸೋಳಪ್ಪ. ಹಲೋ, ಹಾ ಎತ್ತಿಲ್ಲವ. ಅಲ್ಲ ಹುಡುಗಿ, ಎಷ್ಟು ಫೋನ್ ಹಚ್ಚಕತ್ತೀನಿ, ಒಟ್ಟ ಫೋನ ಎತ್ತುವಲ್ಲವ. ಅಲ್ಲ, ಫೋನ್ ಹಚ್ಚಿದ್ರೆ ನೋಡ್ಬಾರ್ದನ ಹುಡುಗಿ? ಯಾಕವ, ಆರಾಮದಿಯಾ ಇಲ್ಲ? ಮಕ್ಕೊಂಡಿದ್ದೇನೆ ಮತ್ತೇನಾರ? ಹಾ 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 ಇವ ಮಕ್ಕೊಂಡಿದ್ದೆ. ಸರಿ, ಇದು ಎದಕ್ಕೆ ಹಚ್ಚಿದ್ದಿ? ಅಯ್ಯ, ಎದಕ್ಕಂತ ಕೇಳ್ತೀಯಲ್ಲ, ನೀನೇ ಹೇಳಿದ್ದಿಲ್ಲನ ನಿಮ್ಮ ಅತ್ತಿನ ಅವ್ರನ್ನೆಲ್ಲ ಕೇಳಿ ಮತ್ತೆ ಊರಿಗೆ ಕರ್ಕೊಂಡು ಹೋಗಕ್ ಬರ್ರಿ ಅಂತಿದ್ದಲ್ಲ. ನಿಮ್ಮಪ್ಪ ಪಾಪ ಹುಡುಗಿ ಅಂತ ಹೋಗ್ಬೇಕಂತ ಹಣ್ಣು ಪಣ್ಣು ಏನೋ ತರ್ಬೇಕಂತ ಹೋಗ್ಯಾನ. ಈಗ ನಾನು ಎಷ್ಟೊತ್ತ ದಾರಿ ಕಾಯಕತ್ತಿ, ಜಲ್ದಿ ನೀವು ಫೋನ್ ಹಚ್ಚಿದ್ರೆ ಹಂಗೆ ಬಿಟ್ಟೆ ಬಿಡ್ತಿದ್ವಿ, ಕರ್ಕೊಂಬರಕ್ ಬರ್ತಿತ್ತು. ಹೊತ್ತು ಹೊತ್ತು ಮುಳುಗಿದ ಮ್ಯಾಗ ಹಂಗೆಲ್ಲ ಕರ್ಕೊಂಡ್ ಬರಬಾರ್ದು. ಅಲ್ಲ, ಏನಂದ್ರೆ ನಿಮ್ಮ ಅತ್ತಿಯರು ಅದು ತಿಳಿಸ್ಲಿಲ್ಲ, ಅದಕ್ಕೆ ಹಚ್ಚಿದ್ ನಾನು. ಅದು ಯವ್ವ, ನಾ ಬರಕತ್ತಿಲ್ ಬೈ. ಬರಕತ್ತಿಲ್ಲ ಯಾಕವ? ಅಲ್ಲ, ನೀನ ಇಲ್ಲಿ ಬರ್ತೀನಿ ಅಂತ ಆಸೆ ಪಟ್ಟಿದ್ದಿ, ಯಾಕೇನಾತು? ನಂಗೂ ಬರ್ಬೇಕಂತ ಭಾಳ ಆಸೆ ಆಗಿತ್ತು, ಆದ್ರೆ ಅತ್ತಿಯರು ಬೇಡ ಅಂತಂದ್ರು. ಈಗ ಬೇಡ ಸದ್ಯಕ್ಕೆ, ಅದೇನೋ ನಾಲ್ಕರಾಗ ಕಳ ಕುಬ್ಸ ಮಾಡ್ತಾರಂತಲ್ಲ, ಅವಾಗ ಬೇಕಿದ್ರೆ ಬಂದು ಕುಬ್ಸ ಮಾಡಿ ಕರ್ಕೊಂಡು ಹೋಗ್ಲಿ ಒಂದು ವಾರ, ಈಗ ಬೇಡ ಅಂತ ಅಂದ್ರು. ಅಲ್ಲ, ಒಂದು 4 ದಿವ್ಸ ಬಂದು ಹೋದ್ಮೇಲೆ ಆಮೇಲೆ ಇನ್ನೊಂದ್ಸಲ ಕರ್ಕೊಂಡ್ ಬರ್ತಿತ್ತಲ್ಲ. ಸರಿ ಬಿಡು, ನಾವು ಬರ್ತಿತ್ತು, ಬಂದು ಹಣ್ಣು ಪಣ್ಣು ಎಲ್ಲ ಕೊಟ್ಬಿಡ್ತೀವಿ. ಪಾಪ ನಿಮ್ಮಪ್ಪ ಭಾಳ ಖುಷಿ ಪಟ್ಟೈತಿ, ಬರ್ತಂತ ಎಷ್ಟು ಆಸೆ ಪಟ್ಟು ಏನೋ ತರಕ್ಕೆ ಹೋಗ್ಯಾನ. ಅದಕ್ಕೆ ನಾವು ಬರ್ತೀವಿ ತಗೋ, ಮಾತಾಡ್ಸ್ಕೊಂಡು ಹಣ್ಣಿನ ಏನು ಬೇಕೆಲ್ಲ ತೊಗೊಂಬರ್ತೀನಿ. ಏವ ಬೇಡ ಬೇಡ, ಯಾಕೆ ಸುಮ್ಮನೆ ಬರ್ತೀರಿ? ಬೇಡ, ನನಗೇನಿಲ್ಲ, ಹಣ್ಣು ಪಣ್ಣು ಎಲ್ಲ ತಂದು ಕೊಡ್ತಾರೆ ಇವ್ರು, ಅದರಲ್ಲ ಎಲ್ಲ ತಂದು ಕೊಡ್ತಾರೆ, ನೀನು ಚಿಂತೆ ಮಾಡಬೇಡ. ಸುಮ್ಮನೆ ಬರೋದು ಮತ್ತು ನಮ್ಮ ಅತ್ತೆಯರು ಏನಾರ ಅನ್ನೋದು ಸುಮ್ಮನೆ ನನಗೆ ಮತ್ತೆ ಮನ್ಸಿನ ನೋವಾಗತ್ತವ, ಬೇಡ. ನಾನು ಹೆಂಗೆ ನಾಲ್ಕರಾಗಲ್ಲ, ಅದೇನು ಹಿಂಗೆ ಹೋಗಿ ಹಿಂಗೆ ಬರ್ತಾವ ದಿವ್ಸಗಳು, ನಾ ಬರ್ತೀನಿ ತಗೋ, ನೀ ಏನು ಚಿಂತೆ ಮಾಡಬೇಡ. ಅಪ್ಪಗೂ ಹೇಳ್ಬಿಡು.
ಲೇ ಬಡನ ಹೊಂಡು, ಎಲ್ಲ ಕಾರ್ನಾಗ ಹಣ್ಣು ಪಣ್ಣು ಎಲ್ಲ ತಂದಿಟ್ಟಿನಿ, ಜಲ್ದಿ ಹೊಂಡು.
ಇಲ್ಲ, ನಿಮ್ಮಪ್ಪ ಬಂದ, ಎಲ್ಲ ಹಣ್ಣು ಪಣ್ಣು ಏನೋ ತಂದಿನಿ, ಹೋಗನ್ ಬಾ ಅಂತಾನ. ತಡಿ ಹೇಳ್ತೀನಿ ತಡಿ.
ಯಾರು ಮಗಳ ಚಾನ? ಏನಂತ?
ರೀ, ಆಕಿ ಬರಾಕತ್ತಿಲ್ಲ ಅಂತ್ರಿ.
ಯಾಕಂತ? ಯಾಕೊಲ್ಲಂತ? ಅಲ್ಲ, ನಾನು ಎಷ್ಟು ಆಸೆ ಪಟ್ಟಿದ್ದೆ, ನನ್ನ ಮಗಳು ಬರ್ತೈತಿ, ಮನ್ ತುಂಬ ಅಡ್ಯಾಡ್ತೈತಿ, ಮದುವೆ ಓದಕ್ಕೆ ಒಟ್ಟ ಬಂದೇನಿಲ್ಲ, ಅದು ಈಗ ಹಿಂಗಂತಂದು ಗೊತ್ತಾದ್ರೆ ಎಷ್ಟು ಖುಷಿ ಆಕಿತ್ತು ಗೊತ್ತಾ ನನಗೆ. ಅದಕ್ಕೆ ಕರ್ಕೊಂಡು ಬರ್ಬೇಕಂತ ನಾನು ಅಷ್ಟು ಸಜ್ಜಾಗಿನಿ, ಯಾಕೊಲ್ಲಂತ?
ಅದೇನಂದ್ರೆ ಅವ್ರ ಅತ್ತಿ ಬ್ಯಾಡ ಅಂದಾರಂತ್ರಿ, ನಾಲ್ಕರಾಗ ಕರ್ಕೊಂಡು ಹೋಗಂದಾರಂತ. ಅದು ಕಳಕುಬ್ಸ ಮಾಡಿ ಕರ್ಕೊಂಡು ಹೋಗ್ಬೇಕಲ್ಲ, ಅವಾಗ ಕರ್ಕೊಂಡು ಹೋಗ್ರಿ ಅಂತಂದಾರಂತ. ಅದಕ್ಕೆ ಈಕಿನ್ನು ಬ್ಯಾಡ ಅಂದ್ಲ. ಆಮೇಲೆ ನಾವು ಬರ್ತೀವಿ ತಗೋರ್ವ, ನೋಡಿ ಮಾತಾಡ್ಸ್ಕೊಂಡ್ ಬರ್ತೀವಿ ಅಂದೆ, ಬೇಡ ಅನ್ನಕತ್ತಾಳ.
ಏ ಆಕಿ ಮಾತೇನು ಕೇಳೋದು, ನನಗೆ ಜೀವ ತಡಿವಲ್ತು. ಹೋಗಂಬಾ, ಹೋಗಿ ಮಾತಾಡ್ಸ್ಕೊಂಡು ಹಣ್ಣು ಪಣ್ಣು ತಂದಿನಿ, ಕಾರ್ ತುಂಬ ತೊಗೊಂಡು ಕೊಟ್ಟು ಬರಂಬಾ.
ಬ್ಯಾಡ ಬಿಡ್ರಿ, ಆಕಿ ಯಾಕೆ ಬೇಡ ಅನ್ನಕತ್ತಾಳ ಅಂದ್ರೆ ಅಲ್ಲಿ ಮನೆ ಸಂದರ್ಭ ಸಿಚುವೇಶನ್ನು ಅಲ್ಲಿದ ಆಕಿ ಗೊತ್ತಿರುತ್ತೆ. ಹಂಗಿದ್ದಿತ್ತಂದ್ರೆ ಬರ್ರಿ ಅಂತಿಲ್ಲಲ್ಲ, ಬ್ಯಾಡ ಅಂದ ಅಂದ್ರೆ ನಾವು ಆಕಿ ಸೂಕ್ಷ್ಮತೆ ಬ್ಯಾಡ ಅಂದ ಅಂದ್ರೆ ಬಿಟ್ಬಿಡೋದು ಒಳ್ಳೇದು ಅನ್ಸುತ್ತೆ.
ಹೌದಾ? ಸರಿ ಬಿಡು.
ಆಂಟಿ ಆಂಟಿ, ಸ್ಕೂಲಿಗೆ ಲೇಟ್ ಆಗತ್ತ, ನಂಗೆ ಜಡಿ ಹಾಕ್ಬಾ. ಆಂಟಿ, ಇವತ್ತು ಬಾಕ್ಸಿ ಏನ್ ಹಾಕ್ತೀರಿ? ನಂಗ ಇವತ್ತು ಏನಾರ ರುಚಿ ರುಚಿ ಎಂದು ಬಾಕ್ಸಿ ಕಟ್ರಿ ಆಂಟಿ. ಅಲ್ಲ, ನಾನು ಎಷ್ಟು ಬಡದಾಡಿ ಮುಂಜಾನೆ ನಸಿನಾಗೆದ್ದು ಓಡಾಡಿ ಇವ್ರಿಗೆಲ್ಲ ತಲೆ ಬಾಚಿ ಜಳಕ ಮಾಡಿಸಿ ಇವ್ರಿಗೆ ಅಡಿಗೆ ಕಟ್ಟಿ ಇದನ್ನೆಲ್ಲ ಮಾಡೋಷ್ಟೊತ್ತಿಗೆ ನನ್ನ ಹೊಟ್ಟೆಗೆ ಕೂಸು ನಿಂದಿರ್ಬೇಕನ? ಎಲ್ಲಿ ಓಡಾಡಿದ್ರೆ ಎಲ್ಲಿ ನಿಂದಿರ್ತೈತಿ? ನಾನು ದವಾಖಾನೆ ತೋರ್ಸ್ಕೊಳಕತ್ತೀನಿ. ನಾನು ಈಗ ಸೂಕ್ಷ್ಮವಾಗಿರ್ಬೇಕು. ಒಂದೊಳ್ಳೆ ಹೊಟ್ಟಿಲಾದ್ರೆ ಆಗು ಆಗ್ಬೋದು. ಹಿಂಗೆ ಓಡಾಡಿದ್ರೆ ನಿಂದ್ರಲಿಲ್ಲ ಅಂದ್ರೆ ಏನು ಮಾಡ್ಬೇಕು? ಇಲ್ಲಪ್ಪ, ನಾ ಓಡಾಡಂಗಿಲ್ಲ, ಸೂಕ್ಷ್ಮ ಇರ್ತೀನಿ ಇನ್ಮೇಲೆ. ಮತ್ತೆ ಗುಳಿಗೆ ಪಳಿಗೆ ತೊಗೊಂಡಿನಿ, ನಿಂದಿರ್ಬೋದು. ತಡಿ ತಡಿ, ನಾ ಮಾಡಾಕ ಹೋಗಂಗಿಲ್ಲ ಇನ್ಮೇಲೆ ಕೆಲಸನ.
ಕಮಲಿ, ಕಮಲಿ, ರಾಣಿ, ಏ ರಾಣಿ. ಹಾಕ ಕಮಲಿ, ಇಲ್ಲೋಡ, ಈ ಹುಡುಗರಿಗೆ ಬಡ ಬಡ ಜಳಕ ಮಾಡ್ಸ. ಅವಕ್ಕೇನು ತಲಿ ಪಲಿ ಬಾಚಿ ಅವಕ್ಕೇನು ಸಾಲಿಗೆ ನೋಡು. ಅವು ಏನೇನ ಕೇಳಕತ್ತ ನೋಡು, ಅವಕ್ಕೇನು ಬೇಕು ಅದನ್ನ ಮಾಡಿ ಕಟ್ಟು ಬಾಕ್ಸಿಗೆ. ಆ ಸಾಲಿಗೆ ಗೊತ್ತಾಗತ್ತೆ ಅವು ಯಾರು ಎಲ್ಲದ ನೋಡು ಹುಡುಗರು, ಅವ್ರನ್ನ ಬಡ ಬಡ ಕಳಿಸು. ಅಡಿಗೆ ಮಾಡೋದು ಇನ್ಮೇಲೆ ನಿನ್ ನೋಡು. ಆಕಿಗೆ ಹೊಟ್ಟಿಲಲ್ಲ, ಆಕಿಗೇನು ಅಡಿಗೆ ಮಾಡಿದ್ರೆ ಅದೇನೋ ವಾಸನೆ ಬಂದ್ರೆ ವಾಂತಿ ಬರ್ತಂತವ. ಏಟ್ ಕರೆ ಐತೆ, ಏಟ್ ಸುಳ್ಳೈತೆ ಗೊತ್ತಿಲ್ಲ. ವಾಂತಿ ಬಂದ್ರೆ ಮತ್ತೆ ಹಿಂಗ ಅಡಿಗೆ ಮಾಡಕ್ ಒಲ್ಲ ಅಂದ್ರೆ ಹೊರಗಿಂದ ಓಟು, ಒಳಗಿಂದ ಕಸ ಹೊಡೆಯೋದು, ಕಲ್ಲು ಒರ್ಸೋದು, ಆ ದಂಧಕ್ಕೆ ಸಗಣಿ ತೆಗೆಯೋದು, ನೀವು ಇಂಥವೆಲ್ಲ ಮಾಡೋಣ. ಅದಕ್ಕೇನಿಲ್ಲ ಸಂಬಂಧ. ಈ ಅಡಿಗೆ ಮನೆ ಮಾಡಿದ್ರೆ ಅಡಿಗೆ ವಾಸನೆ ಬಂದ್ರೆ ವಾಂತಿ ಆಗತ್ತಂದ್ರೆ ಇನ್ಮ್ಯಾಗ ಬಾಂಡೆ ತಿಕ್ಕೋದು, ಬಟ್ಟೆ ಒಗೆಯೋದು ಎಲ್ಲ ಹಾಕಿದ್ ನೋಡು. ಹೊರಗಿಂದ ಓಟು, ಒಳಗಿಂದ ಅಷ್ಟು ನಿಂದ, ನನಗಾಗಂಗಿಲ್ಲ. ನಾನು ನಿನ್ನೆ ಹೋಗಿ ದವಾಖಾನೆ ತೋರ್ಸ್ಕೊಂಡ್ ಬಂದೀನಿ. ಡಾಕ್ಟ್ರು ಹೇಳ್ಯಾರ, ಗುಳಿಗೆ ಔಷಧ ಎಲ್ಲ ಕೊಟ್ರೆ ಹೀಟಿಂದು ಪಾಟಿಂದು ತಿನ್ಬೇಡ್ರಿ ಅಂತ ಹೇಳ್ಯಾರ. ಆಮೇಲೆ ಭಾಳ ಸೂಕ್ಷ್ಮಗಿ ನಯ ನಾಜುಕ್ನಿಂದ ಇರ್ರಿ, ನಿಂತ್ರು ನಿಂದ್ರಬೋದು, ಹೊಟ್ಟಿಲ್ ಆಗ್ಬೋದು, ಇನ್ಮ್ಯಾಗ ಸೂಕ್ಷ್ಮ ಇರ್ರಿ ಅಂತ ಹೇಳ್ಯಾರ. ಹಂಗಾಗಿ ನಾ ಏನು ಕೆಲಸ ಮಾಡಲ್ಲ. ಈಗ ನಿನಗಂತೂ ನಿಂತಿಲ್ಲ, ನೀನು ವಜ್ಜ ಪಜ್ಜ ಐತದ ಕೆಲಸ ನೀ ಮಾಡು. ಆಕೆಗೆ ನಿಂತೈತೆ, ಈಗ ಆಕೆ ಗೆದ್ದು ಬಿಟ್ಲು, ನಿಂತ್ಬಿಟ್ಟೈತೆ. ಈಗೇನು ಆಕೆ ಏನು ನಡಿತೈತೆ? ಅದ ವಾಸನೆ ವಾಂತಾಗಲ್ಲ ಅಂತಲ್ಲ, ಅದನ್ನ ಬೇರೆ ಹೊರಗಿನ ಮಾಡೋಳಕ. ನಾ ಮಾತ್ರ ಏನು ಮಾಡೋದಿಲ್ಲ ನೋಡು, ಹೇಳ್ಬಿಡು.
ಆಂಟಿ, ಆಂಟಿ, ಇವತ್ತು ಬಾಕ್ಸಿಗೆ ಏನ್ ಕಟ್ತೀರಿ ನಮ್ಗೆ?
ಹೌದೌದು ಸುನೀತಾ, ನೀ ಹೇಳೋದ್ ಮಾತು ಭಾಳ ಕರೆಕ್ಟ್ ಐತವ. ಪಾಪ ನಮ್ಮ ತಮ್ಮ ನಿನ್ನೆ ಹೋಗಿ ತೋರ್ಸ್ಕೊಂಡ್ ಬಂದೈತಿ. ಮತ್ತೆ ನೀ ಏನಾರ ಹಿಂಗೆ ದಡಗ್ ಬಡಗ್ ಏನಾರ ಮಾಡಿದ್ರ ನಿಂತ್ರನು ನಿಂದಿರ್ಲಿಲ್ಲ ಅಂದ್ರೆ ಏನು ಮಾಡ್ಬೇಕವ? ಅದಕ್ಕೆ ಭಾಳ ಸೂಕ್ಷ್ಮಗಿರು. ಈಗ ಅವರಿಬ್ರು ಮಾಡ್ತಾರೆ ತಗೋ. ಅದ್ರಾಗ ಏನೈತಿ, ಕಮ್ಲಿ ಒಳಗೆ ಮಾಡಿದ್ರೆ ರಾಣಿ ಹೊರಗೆ ಮಾಡ್ತಾಳ, ಹೌದಿಲ್ಲವ? ಮಾಡ್ತಿರಿಲ್ಲ? ಆಕಿ ಪಾಪ ಹೊಟ್ಟಿಲಾಗ್ಬೇಕಂತ ಆಸೆ ಪಟ್ಟಾಳ. ಈಗ ರಾಣಿ ನೀನಂತೂ ಹೊಟ್ಟಿಲ್ಲ ಆದವ. ಈಗ ಈಕೆ ಅಂತ ಇನ್ನ ಆಗಿಲ್ಲ, ಈಗ ಅಕ್ಕಿ ಆಗ್ಬೇಕನ್ನಕತ್ತಾಳ. ಆಗ್ಲಿ ಬಿಡು, ಪಾಪ ಆಕಿಗೂ ಆಸೆ ಇರಲ್ಲನ. ಹಂಗಾಗಿ ಈಕಿಗೆ ಕೆಲಸ ಹೇಳ್ಬೇಡ್ರಿ. ಬಡ ಬಡ ನೀವು ಹೋಗ್ರಿ, ಕೆಲಸ ಮಾಡ್ರಿ. ನನ್ನ ಮಕ್ಕಳದು ಬಸ್ ಬರೋ ಹೊತ್ತಾತು ಪಾಪ. ಅವು ಏನು ಕೇಳ್ತಾವ ನೋಡ್ರಿ, ಮಾಡಿ ಕಟ್ರಿ. ಹಾಂ, ಆಯ್ತು ತಗೋರಿ ಆಂಟಿಯರ, ಮಾಡ್ತೀವಿ ತಗೋರಿ. ಏನವ ರಾಣಿ, ಮಕ ಮಕ ನೋಡ್ಕೊಂಡ್ ತಿಂತೀಯಲ್ಲ, ಯಾಕ? ಏನ್ ನಿನ್ ಬಾಯಿಗೇನು ಹೂ ಬರಲ್ತ ಹಾ ಬರವಲ್ತಲ್ಲ? ಇಲ್ರಿ ಆಂಟಿಯರ, ನಾನು ಎಲ್ಲಿಲ್ಲ ಅಂದಿನ್ರಿ, ನಾ ಹೊರಗಿನ ಮಾಡ್ತೀನಿ ತಗೋರಿ. ವಾಸನೆ ಬಂದ್ರೆ ಒಂದ್ ವೇಳೆ ಮಖಕ್ಕೆ ಇದು ಮೂಗಿಗೆ ಟವಲ್ ಕಟ್ಕೊಂಡು ಮಾಡ್ತೀರಿ. ಮತ್ತೆ ಆ ಮನೆ ಅಂದ್ಮ್ಯಾಗ ಮಾಡಬೇಕಲ್ಲ, ಮಾಡ್ತೀವಿ ತಗೋರಿ, ನೀವೇನು ಚಿಂತೆ ಮಾಡಬೇಡ್ರಿ.
ಆಂಟಿ, ನಂಗೆ ಇಡ್ಲಿ ಬೇಕು. ಆಂಟಿ, ನಂಗ ಮೆತ್ತ ಮೆತ್ತಗನ ಸಣ್ಣ ದೋಸೆ ಹಾಕೊಡ ಆಂಟಿ.
ಅಯ್ಯ, ಇಡ್ಲಿ ದೋಸೆ ಬೇಕಂದ್ರ ನಿನ್ನೆ ಹೆಂಗ ಮಾಡ್ಬೇಕವ? ಈ ಒಮ್ಮಿದ ಮಕ್ಳಿಗೆ ಕೇಳಿದ್ರೆ ಹೆಂಗಾಗತ್ತೆ? ನಿನ್ನೆ ನಾ ಹೇಳಿದ್ರೆ ರಾತ್ರಿ ನಾನೆಲ್ಲ ಅದು ಬ್ಯಾಳೆ ಅವೆಲ್ಲ ನೆನೆ ಹಾಕಿ ಮಿಕ್ಸಿಗೆ ಹಾಕಿಡ್ತಿದ್ದೆ, ಇವಾಗ ಮುಂಜಾನೆ ಮಾಡಕ್ಕೆ ಬರ್ತಿತ್ತು. ಈಗ ಚಿತ್ರಾನ್ನ ಮಾಡ್ಕಟ್ಲಾ? ಜಲ್ದಿ ಆಗತ್ತೆ, ಈಗಾಗಲೇ ಹೊತ್ತಾಗ್ಬಿಟ್ಟೈತಲ್ಲ, ಚಿತ್ರಾನ್ನ ಮಾಡ್ಲಾ?
ಚಿತ್ರಾನ್ನ ನಂಗ ಬೋರ್ ಆಗತ್ತ ತಿನ್ನಕ.
ಇಲ್ಲೋಡು, ಇನ್ನು ಮೇಲೆ ನಾ ಹೇಳಕತ್ತೀನಿ ನೋಡು, ರಾತ್ರಿ ನನ್ನ ಮಕ್ಕಳು ಏನು ಬೇಕು ಏನಂತಂದು ಸಾಲಿಂದ ಬರ್ತಾವಲ್ಲ, ಸಾಲಿಂದ ಬಂದ ಕೂಡಲೇ ನಾಳೆ ನಿಮಗೆ ಏನು ಕಟ್ಬೇಕು ಏನು ಬೇಕು ಅಂತ ಕೇಳಿ ರಾತ್ರಿನ ಸಜ್ಜು ಮಾಡ್ಕೋರಿ. ಅವು ಏನೇನು ನೋಡು, ಮುಂಜಾನೆ ಅವು ಏನು ಕೇಳ್ತಾವ ಅದನ್ನ ಕಟ್ರಿ. ಸುಮ್ಮನೆ ಹುಡುಗರಿಗೆ ಒಲ್ಲದು ತಿನ್ನಂಗಿಲ್ಲ, ಸುಮ್ಮನೆ ಅಲ್ಲೂ ತಿನ್ಲಾರ್ದಂಗೆ ಉಪವಾಸ. ಆ ಬಾಕ್ಸ್ ಹಂಗೆ ತೊಗೊಂಬಂದ್ರಂದ್ರೆ ಹುಡುಗರು 4 ದಿನದಾಗ ಒಣಗಿಟ್ಟಕು. ಚಂದಾಗಿ ಅವು ಬೇಡ್ಕಾಗಿದ್ದು ಅವು ಏನೇನು ಕೇಳ್ತಾವ ನೋಡು, ರುಚಿ ರುಚಿಗೆ ಮಾಡಿದ್ರೆ ಚಂದಾಗಿ ಹೊಟ್ಟಿರ್ತಾವು. ಇಲ್ಲೋಡು, ನಾ ಹೇಳಕತ್ತೀನಿ ನೋಡು, ಅವು ಕೇಳೇ ಮಾಡ್ರೆ ಇನ್ಮೇಲೆ. ಹ್ಞೂ, ಆಯ್ತು ಆಂಟಿ.
ನಾನಂತೂ ಕೊನೆಗೆ ಹೋಗ್ತೀನವ, ಕೊನೆಗೆ ಹೋಗಿ ರೆಸ್ಟ್ ತಗೋತೀನಿ. ನೀವು ಮಾಡ್ಕೋರಿ, ಕೆಲಸ ಮಾಡ್ಕೋರಿ. ನಿಮ್ದೆಲ್ಲ ಆದ್ಮೇಲೆ ನಾಷ್ಟ ಮಾಡೋ ಮುಂದೆ ಕರೀರಿ, ಬರ್ತೀನಿ ಅಂತ. ಬರ್ರಿ, ಬಡ ಬಡ ಬಿಸಿನೀರು ಕಾದವು, ಜಳಕ ಮಾಡಿಸಿ ತಲೆ ಬಾಸ್ತೀನಿ ಬರ್ರಿ. ಆಮೇಲೆ ನೀವು ಹೋಗು, ಅಡಿಗೆ ಮಾಡೋ ಗೊತ್ತಾಗತ್ತೆ ಮತ್ತೆ ಎಲ್ಲ ಅಡಿಗೆ ಅಂದ್ರೆ ಭಾಳ ಆಗುತ್ತೆ. ನೀ ಅಡಿಗೆ ಮಾಡು, ನಾನು ಅವರಿಗೆಲ್ಲ ಜಳಕ ಮಾಡಿಸಿ ತಲೆ ಪಲಿ ಬಾಚಿ ನಾ ಸಾಲಿಗೆ ಎಲ್ಲ ನಾ ರೆಡಿ ಮಾಡ್ತೀನಿ ತಗೋ, ನೀವು ಹೋಗು. ಅಲ್ಲ, ಇವೆರಡ ಹುಡುಗರ ನೀ ಇರೋದು ಇನ್ನ ಅವು ಎರಡದ ಅವು ಎರಡು ಗಂಡು ಇಲ್ಲದ ಒಂದು ಹಾಕೊಂಬರ್ರಿ. ಇನ್ನ ಮಕ್ಕೊಂಡ ಒಂದು ನೋಡು ಚಂದಾಗಿ ಮತ್ತೆ ಬೈಬಿಡ್ರೆ ಮೆಲ್ಲಕ ಚಿನ್ನ ಮುದ್ದು ರನ್ನ ಅಂತ ಎಬಸ್ರಿ, ಎಬಸಿ ಕರ್ಕೊಂಬಂದು ಹೊಸನ್ ಜಳಕ ಮಾಡಿಸಿ ಹೋಗ್ರಿ. ಅವು ಸ್ಕೂಲ್ ಡ್ರೆಸ್ ಇಸ್ತ್ರಿ ಮಾಡೈತೆ ಇಲ್ಲ ನೋಡು ರಾಣಿ, ಇಸ್ತ್ರಿ ಮಾಡ್ಬೇಡ ಬೇಡ ಅವನು. ಇಲ್ಲ ಆಂಟಿ, ನಿನ್ನೆ ರಾತ್ರಿನೇ ಎಲ್ಲ ಇಸ್ತ್ರಿ ಮಾಡಿಟ್ಟಿನಿ ನಾಲ್ಕು ಮಂದಿ. ಅವು ಸಾಕ್ಸು ಒಗ್ದಿರ್ತೈತೆ ಇಲ್ಲ ದಿನಾನು ನೋಡೋಟು ಸಾಕ್ಸು ಒಂದ್ ನಾಲ್ಕು ಜೊತೆ ತಗೊಂಬ, ಸ್ವಚ್ಛನ ಒಗ್ದದ್ ಹಾಕೋ, ಇಲ್ಲ ಅಂದ್ರೆ ವಾಸನೆ ಮನಿ ಎಲ್ಲ ಹಿಡಿತಾವು, ಹುಡುಗರಿಗೂ ಹಾಕೊಳಕ್ ಬೇಸ್ ಅನ್ಸಂಗಿಲ್ಲ. ದಿನ ಸ್ವಚ್ಛಗೆ ಸಾಕ್ಸ್ ಒಗದ್ ಹಾಕೋನ. ಹ್ಞೂ ಆಂಟಿ, ತರ ಮಂದಿ ನಾಲ್ಕು ತಂದಾರ, ಅವ್ರಿಗೆಲ್ಲರಿಗೂ ಒಗದು ಹಾಕಿರ್ತೀನಿ. ಒಗದು ಚಲೋ ಅದಾವ ತಗೋರಿ, ನಾ ಎಲ್ಲ ಹಾಕ್ತೀನಿ. ಅಲ್ಲ, ನಿನ್ನೆ ಹೋಮ್ವರ್ಕ್ ಮಾಡಿಲ್ಲ ಅಂತ ಅವ್ರು. ಅಲ್ಲ, ನಿನ್ಗೇನಾಗತ್ತ ಮಾಡ್ಸಕ್ಕೆ ಏನಾಗತ್ತಲ್ಲ ರಾಣಿ, ಕೆಲಸನೂ ಮಾಡಂಗಿಲ್ಲ, ಹುಡುಗರದು ಒಟ್ಟು ನೋಡಂಗಿಲ್ಲ, ಹುಡುಗರಿಗೆ ಓದ್ಸಂಗಿಲ್ಲ ಅಂದ್ರೆ ಹೆಂಗೆ? ಅಲ್ಲ, ಮತ್ತು ಮನೆಯಾಗಿದ್ದು ಏನು ಮಾಡ್ತೀರಿ ಆಂಟಿ? ಅವ್ರು ನನ್ನಂತಲ್ಲಿ ಹೋಮ್ವರ್ಕ್ ಅಂತ ಬಂದೇ ಇಲ್ಲ ನಿನ್ನೆ. ನನಗೂ ಸ್ವಲ್ಪ ನಿನ್ನೆ ಭಾಳ ಸುಸ್ತಾಗಿತ್ತಲ್ಲ, ತಲೆ ಭಾಳ ತಿರ್ಗಾಕತ್ತಿತ್ತು, ಮಕ್ಕೊಂಡಿದ್ದೆ. ಅವ್ರು ಅದಕ್ಕೆ ಮಕ್ಕೊಂಡು ಹಾಕ್ಬಿಟ್ಟಾರ ಇನ್ನೂ ಗೊತ್ತಿಲ್ಲ. ಅಪ್ಪ ಯಾಕೆ ಬಂದಿಲ್ಲ ನಿನ್ನೆ? ನನಗೆ ಹೇಳ್ಬೇಕಿಲ್ಲ, ಬಂದು ನಾ ಮಾಡಿಸ್ತಿದ್ದೆ.
ಆಂಟಿ, ನೀವು ಆರಾಮಿಲ್ಲ ಅಂತ ಮಕ್ಕೊಂಡಿದ್ರಲ್ಲ, ಅದಕ್ಕೆ ನಾವು ಎಬ್ಬಿಸ್ಲಿಲ್ಲ, ನಾವ ಮಾಡ್ಕೊಂಡ್ವಿ.
ಏನು ಮಾಡ್ಕೊಂಡವ ಏನ ತಪ್ಪ ತಗಡಿ, ಸುಮ್ಮನೆ ಅಲ್ಲಿ ಸಾಲಾಗ ಹೋಗಿ ಟೀಚರ್ ಕೂಡ ಬಡಿಸ್ಕೊಂಡ್ ಬರ್ತಾವ. ಇಲ್ಲಿ ನೋಡು, ನಾಳೆಲಿಂದ ಹೇಳಕತ್ತೀನಿ ನೋಡು, ಇಬ್ಬರಾಗ ಒಬ್ರು ಯಾರೋ ಒಬ್ರು ಬಂದ ತಕ್ಷಣ ಅವರಿಗೆ ಅರ್ಬಿ ಕಳೆದು ಮಕ ಪಕ್ಕ ತೊಳಸಿ ಏನಾರ ತಿನ್ನಕ ಕೊಟ್ಟು ಚಾಪ ಕುಡಿಸಿ ಅವ್ರಿಗೆ ಓದ್ಸಕ್ ಕುಂದರಿ. ಅಡಿಗೆ ಮಾಡ್ಕೊಂತ ಮತ್ತ ಓದ್ಸೋದಂದ್ರೇನೋ ಎಲ್ಲ ಬಿಟ್ಟು ಕುಂದ್ರದಲ್ಲ, ಅತ್ತಾಗ ಅದನ್ನು ಮಾಡ್ಕೊಂತ ಇತ್ತಾಗ ಓದಿಸ್ರಿ. ನನ್ನ ಮಕ್ಕಳು ಇಲ್ಲಿ ಇಂಗ್ಲೀಷ್ ಮೀಡಿಯಮ್ದಾಗ ಚಲೋ ಓದಿ ಫಸ್ಟ್ ಬರ್ಬೇಕಂತಂದು ಇಲ್ಲಿ ಹಚ್ಚೈತಿ, ಅವಕ್ಕೆ ರ್ಯಾಂಕ್ ರ್ಯಾಂಕ್ ಬರ್ಬೇಕು ನೋಡು. ಮನ್ಯಾಗ ಓದಿಸ್ಬೇಕು, ಅಲ್ಲಿ ಓದಿದ್ರೆ ಅವು ಇಲ್ಲಿ ಎಲ್ಲ ಅಂದ್ರೆ ಫಸ್ಟ್ ಫಸ್ಟ ಇರ್ಬೇಕು ನನ್ನ ಮಕ್ಳು ಯಾವಾಗಲೂ, ಹಂಗೆ ನೋಡ್ಕೋರಿ.
ಅವ್ವ, ನಮ್ಮ ಶಾಲೆಗ ಹೇಳಿದ್ರು ಹಾಲು ಕುಡಿಬೇಕಂತ ಮಕ್ಕಳು, ಹಾಲು ಕುಡಿದ್ರೆ ಅದ್ ನೆನಪಿನ ಶಕ್ತಿ ಜಾಸ್ತಿ ಬರುತ್ತಂತ, ಓದಿದ್ದೆಲ್ಲ ನೆನಪುಳಿತೈತಂತ, ಹಂಗ ಬೆಳ್ಳಗೂ ಅಕ್ಕರಂತ.
ಹೌದಾ? ಯವ್ವ ಆತ್ ಬಿಡವ, ಹಾಲು ಏನು ಬರೈತೆ ಮನ್ಯಾಗ, ಬೇಕಾದಂಗೆ ಹಾಲು ಕರಿತೈತೆ ಮನ್ಯಾಗ. ಹ್ಞೂ, ಯಾ ನನ್ನ ಮಗಳಿಗೆ ಮುಂಜಾನೆ ಒಂದು ಗ್ಲಾಸ್ ಮತ್ತು ಬಂದ ಕೂಡಲೇ ಒಂದು ಗ್ಲಾಸ್ ಹಾಲು ಕೊಡ್ರವ. ಎರಡು ಹುಡ್ರಿಗೆ ಕೊಡ್ರಿ, ಅವು ಗಂಡು ಹುಡುಗ ಕೊಡ್ರಿ, ಅವು ಬೇಸಿ ಚಲೋ ಹೊತ್ತಿಗೆ ಬಲುಡಾಗಬೇಕು. ಗಂಡು ಹೆಂಗಿರ್ಬೇಕು, ನೆಲ ಗುದ್ದಿ ನೀರು ತೆಗಿಬೇಕು, ಹಂಗೆ ಬೆಳಿಬೇಕು ನೋಡಿ ಹುಡ್ರು. ಅವಕ್ಕೆ ಬಂದ ತಕ್ಷಣ ಒಂದೊಂದು ಕೊಬ್ಬರಿ ಇದು ಇದು ಅಂಟಿನ ಉಂಡೆ ಮಾಡ್ರಿ, ನಾಲ್ಕು ಹುಡ್ರಿಗೆ ಕೊಡ್ರಿ. ಅಲ್ಲ, ಬಸರಿದ ಬೈಕಿ ಇದ್ದಕ್ಕೆ ನಾನು ಬಾಯಿ ಮುಚ್ಕೊಂಡು ಕುಂತೀನಿ ನೋಡಿದೆ. ಒಂದು ಮಾತು ನನಗೆ ಏನು ತಿಂತೀನು ಬಸರದೇನಂತ ಒಂದು ಮಾತು ಕೇಳಲ್ಲ. ಮಕ್ಳಿಗೆ ಯಾರೆಲ್ಲ ಮಾಡು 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 ಅಂತಾರೆ. ಏನು ಮಾಡೋದು, ಮಾತಾಡಿದ್ರೆ ನನ್ನ ಗಂಡ ಎದುರು ನಾನು ಮಾತಾಡೋಕ್ಕೆ ಬಿಡಂಗಿಲ್ಲ, ಎಲ್ಲದಕ್ಕೂ ಹಂಚ್ಕೋಬೇಕಷ್ಟೆ.
ಏ ಸಾಕ್ ಸಾಕ ಮಾತಾಡ್ಕೊಂತ ನಿಂತಿದ್ದ, ಹೋರಿ ಬಡ ಬಡ ರೆಡಿ ಆಗ್ರಿ, ಬಸ್ ಬರುತ್ತೆ ಈಗದ. ಆಂಟಿ ಆಂಟಿ, ಅವ್ವಿಲ್ಲದಳ ನಮ್ಮವ್ವ?
ಅಕ್ಕನೇ ಇನ್ನ ಮಕ್ಕೊಂಡಳ ಆಕಿ, ಯಾಕ ನಡ ನುಸ್ತೈತೆ ಅಂತಂದು ಇನ್ನೂ ಎದ್ದಿಲ್ಲ. ಅಲ್ಲ ನೋಡ್ರಿ, ಅವನ್ ಏನು ತೊಗೊಂಡು ಏನು ಮಾಡ್ತೀರಿ, ಮಕ್ಕಳು ಬಿಡು ಆರಾಮಿರ್ಲಿ. ಅಯ್ಯ, ಗಂಡ ಮನ್ಯಾಗ ಮಾಡೋದೈತೆ ಐತೆ ನಮ್ಮ ಹಣೆ ಬರ, ಅದನ್ನ ಆಮೇಲೆ ಹೋಗಿ ಮಾಡೋದು. ಈಗ ಒಂದು ಸ್ವಲ್ಪ ರೆಸ್ಟ್ ತೊಗೊಂತೀವಿ. ಈ ಅಲ್ಲ, ನಿಮಗೆ ಇದಕ್ಕೆ ಈಗ ಇಲ್ಲ ಅದರಲ್ಲ ಇಬ್ಬರು ಅತ್ತೆರು ಆಂಟಿಯರ್ ಅವ್ರು ಮಾಡ್ತಾರೆ ತಗೋ. ಅವ್ರಿಗೆ ನಿಮ್ಗೇನು ಬೇಕು ಹೇಳ್ರಿ, ಏನು ಬೇಕೆಲ್ಲ ಮಾಡಿಸ್ಕೋರಿ. ನಮ್ಮನ್ನು ಕರಿಬಿಡ್ರವ. ಹಾಂ ಮಗಳ, ಇಬ್ರು ಇಲ್ಲಿ ನೋಡ್ರಿ, ಅಣ್ಣರ್ನ ಕರ್ಕೊಂಡು ಚಂದಾಗಿ ಸಾಲಿಗೆ ಹೋಗ್ರಿ. ಏನ ನನಗೂ ಯಾಕೆ ಇನ್ನೊಂದು ಚೂರು ತುಗುಡಿಗೆ ಬರಕತೈತೆ, ಅದ್ರಾಗ ಸುಸ್ತು ಸುಸ್ತು ಯಾಕೋ ಇವತ್ತು. ಆಯ್ತು, ನಾನು ಇನ್ನೊಂದು ಚೂರು ಇನ್ನೊಂದು ಜಂಪ್ ನಿದ್ದೆ ಮಾಡಿ ಬರ್ತೀನಿ, ನೀವು ಸಾಲಿಗೆ ಹೋಗ್ಬರ್ರಿ ಹೇಳ್ರಿ.
ಅವ್ವ, ಆಗ್ಲೇ 7 ಆಗೈತಿ, ಈಗ ಮತ್ತೆ ಮಕ್ಕೊಂತಿದಿ?
ಅಯ್ಯ, ಏಳಾದ್ರೇನು ಎಂಟಾದ್ರೇನು, ಯಾಕೆ ನಿದ್ದೆ ಬಂದೈತಿ, ಹೋಗಿ ಮಕ್ಕೋತೀನಿ. ನಾಳೆ ನೀವು ಹೋಗ್ರಿ, ಈಗ ನಿಮ್ಮದು ಈಗ 8ಕ್ಕೆ ಬಸ್ ಬರುತ್ತೆ, ಬಡ ಬಡ ರೆಡಿಯಾಗಿ ಹೋಗ್ರಿ. ನಾನು ಎದ್ದಾತ್ನಿ ಆಮೇಲೆ. ಸ್ವಲ್ಪ ಯಾಕೆ ಎದ್ನಪ್ಪ, ಎದ್ಮ್ಯಾಗ ಯಾಕೆ ಈಗ ನೋಡು ಮತ್ತೆ ಮಕ್ಕೋಬೇಕು ಅನ್ಸತೈತಿ, ಹೋಗಿ ಮಕ್ಕೊಂಬಿಡ್ತೀನಿ, ಆಮೇಲೆ ಎದ್ದಾತ್ನಿ. ನೀವು ನನ್ನ ಚಿಂತೆ ಬಿಡ್ರಿ, ನೀವು ಹೋಗ್ರಿ ಸಾಲಿಗೆ ಹೋಗ್ರಿ.
ಅಪ್ಪ ದೇವ್ರೆ, ನನಗೂ ಯಾಕ ಅಕ್ಕ ನಿದ್ದೆ ಅಂದ ಕೂಡ ನನಗೂ ನಿದ್ದೆ ಬಂದಂಗಾತ. ಅದು ಆಕಳಕ್ಕೆ ಅಕ್ಕ ತಂಗಿಯರ್ ಇದ್ದಂಗಂತ, ಯಾರಿಗಾರ ಒಬ್ರಿಗೆ ಆಕಳಕ್ಕೆ ಬಂದ್ರೆ ಎಲ್ಲರಿಗೂ ಬರ್ತಂತ. ಹಂಗ ನಮ್ಮ ಅಕ್ಕ ನಿದ್ದೆ ಬಂತಲ್ಲ, ನನಗೂ ನಿದ್ದೆ ಬಂತೆ. ಈಗ ಎದ್ದರ ಮಾಡೋದು ಏನೈತಿ 7 ಗಂಟೆಗೆ? ಇದು ನೀವು ರಾಣಿ ಆಕೆ ಅಡಿಗೆ ಪಿಡಿಗೆ ಮಾಡ್ತಾಳೆ, ಹುಡುಗನ ಸದ್ದು ಮಾಡಿ ಬಡಾನ ಹೋಗಿ ಆಕಳದ ಎಲ್ಲ ಸಗಣಿ ಪಗಣಿ ತೆಗೆದು ಹಾಲು ಹಿಂಡ್ಕೊಂಬಂದು ಚಾ ಮಾಡಿ ಎಬಸ, ಅವಾಗ ಬರ್ತೀನಂತ. ಚಾ ಕುಡಿತೀನಿ, ನಾಷ್ಟ ಪಾಷ್ಟ ಮಾಡಿ ರೆಡಿ ಇಟ್ಬಿಡು, ಚಾ ಜೊತೆ ನಾಷ್ಟ ಎಲ್ಲ ಮುಗಿಸ್ಬಿಡ್ತೀನಂತೆ. ರಾಣಿ ಆಂಟಿ, ನಿಮ್ಗೆ ಆರಾಮಿಲ್ಲಲ್ಲ, ಆರಾಮ ಆಗಿರಿ. ನಿಮ್ಗೆ ಆರಾಮಿಲ್ಲ ಅಂದ್ರ ಬೇಡ, ನೀವೇನು ನಮ್ಗ ಜಳಕ ಮಾಡಿಸ್ಬೇಡ್ರಿ, ನಾವ ಮಾಡ್ತೀವಿ. ನೀವು ಬರೀ ಜಡಿ ಹಾಕ್ಬಿಡ್ರಿ, ಪಾಪ ನಿಮ್ಗ ಆರಾಮಿಲ್ಲ ಅಂತ ಅಜ್ಜಿ ಅನ್ನತಿದ್ರು. ಆಂಟಿಗೆ ಬಾಳ ಕೆಲಸ ಹೇಳ್ಬೇಡ್ರಿ, ಅಕ್ಕಿಗೆ ಅದು ಇದು ಓಡಾಡಿಸ್ಬೇಡ್ರಿ, ಕಾಟ ಕೊಡ್ಬೇಡ್ರಿ. ಆಂಟಿಗೆ ಅಕ್ಕಿಗೆ ಆರಾಮಿಲ್ಲ, ಆಂಟಿ ಹೊಟ್ಟೆಗ ಒಂದು ಪಾಪು ಬರತೈತಿ, ಆ ಪಾಪುಗ ನೀವು ತ್ರಾಸ್ ಕೊಡ್ಬಾರ್ದಲ್ಲ ಅಂತಂದ್ರು ಅಜ್ಜಿ ನಿನ್ನೆ. ಅದಕ್ಕೆ ಆಂಟಿ, ನಿಮ್ ಹೊಟ್ಟೆಗ ಪಾಪು ಐತಿ, ನಾವು ನಿಮ್ಗೆ ತ್ರಾಸ್ ಕೊಡಂಗಿಲ್ಲ, ನೀವು ರೆಸ್ಟ್ ಮಾಡ್ರಿ, ನಾನು ಜಳಕ ಮಾಡಿ ಬರ್ತೀನಂತ.
<laughs> ನಿಮ್ದು ಇಟ್ಟು ಕೆಲಸ ಮಾಡೋದೇನು ದೊಡ್ಡಾಗದ ನನ್ಗೆ? ಏಟು ಜಾಗ ಮಾಡ್ಸೋದು, ತಲೆ ಬಾಚೋದು, ಸಾಲಿಗೆ ಒಟ್ಟು ಅಂಗಿ ಹಾಕಿ ಕಳ್ಸೋದು ನನಗೇನು ದೊಡ್ಡಾಗದಲ್ಲ. ಈಗ ನಿಮಗೆ ಮಾಡಿದ್ದೆ ನಾನು ನನ್ನ ಮಕ್ಳಿಗೆ ಮಾಡ್ತೀನಿ ಅಷ್ಟೇ. ನಾನು ಒಂಚೂರು ಎಲ್ಲ ಕಲ್ತಂಗೆ ಆಗತ್ತಿಲ್ಲ. ಆಮೇಲೆ ನೀವು ಮುದ್ದಾದ ಮಕ್ಕಳಲ್ಲ, ನೀವು ದೇವ್ರ ಸಮಾನ. ನಿಮಗೆ ಮಾಡೋದ್ರಿಂದ ನನಗೇನು ಲಕ್ಷಣ ಇಲ್ಲ. ನೀವು ಅದ್ರ ಬಗ್ಗೆ ಏನೂ ಚಿಂತೆ ಮಾಡ್ಬಿಡ್ರಿ, ನಾನು ಆರಾಮದೀನಿ, ಆಯ್ತಾ? ಪಾಪಕ್ಕ <laughs> ಎಷ್ಟು ನೋಡು, ಹುಡುಗರಿಗೆ ನಿನ್ನ ಹೊಟ್ಟೆ ಪಾಪ ಐತಂದ್ರೆ ನಿನ್ ಕೆಲಸ ಹೇಳ್ಬಾರ್ದು ಅಂತೇಳಿ ಎಷ್ಟು ಇದು ಮಾಡ್ತಾವ, ತಾವ ಮಾಡ್ಕೋತೀವಿ ಅಂತಾವ್. ಅಲ್ಲ, ಹುಡುಗರಿಗಿದ್ದಷ್ಟು ಬುದ್ಧಿ ಈ ದೊಡ್ಡ ಮುದೆ ಕತ್ತೆಗೆ ಇವಕ್ಕಿಲ್ಲ ನೋಡು.
ಆಂಟಿ, ನೀವು ನಿಜ ಏನು ಮಾಡಬೇಡ್ರಿ, ನಾವು ಮಾಡ್ಕೊಂತೀವಿ. ನಂಗೆ ತಲೆ ಅಷ್ಟೇ ಬಚ್ಬಿಡ್ರಿ. ಈಗ ನಾವು ದೊಡ್ಡೋರಾಗೀವಿ, ನಾವು ಜಳಕ ಮಾಡ್ತೀವಿ, ನಾವು ಅಂಗಿ ಬಂಗಿ ಎಲ್ಲ ಹಾಕ್ಕೊಂತೀವಿ. ಅಲ್ಲಿ ಬಾತ್ರೂಮ್ದಾಗೆಲ್ಲರ ಜಾರಿ ಪಾರಿ ಬಿದ್ರೆ ಅದಕ್ಕೆ ಬೇಡ, ನೀವು ಜಡಿ ಅಷ್ಟೇ ಹಾಕ್ರಿ ಆಂಟಿ.
ಬೇಡವಾ, ಮತ್ತೆ ನಾವು ನಿನ್ನ ಅಷ್ಟೇ ಬಾತ್ರೂಮಿಗೆ ಕಳ್ಸೋದು, ಅಲ್ಲಿ ಮತ್ತೆ ನಿಮ್ಮ ಅವ್ವಾರು ನೋಡೋದು, ಹುಡುಗ್ರನ್ನಷ್ಟೇ ಬಾತ್ರೂಮಿಗೆ ಕಳ್ಸಿರಿ, ಆ ಬಿಸಿ ನೀರು ಅವು ಇವು ಏನಾರ ಆತು ಹಂಗೆ ಹಿಂಗೆ ಅಂತಂದು ಮತ್ತೆ ಸುಮ್ಮನೆ ನಮಗೆ ಇದಾಗುತ್ತೆ. ಬೇಡ, ನಾನೇನು ಜಾರ್ ಪಾರ್ ಬೀಳಂಗಿಲ್ಲ, ಹುಷಾರಾಗಿರ್ತೀನಿ. ನಿಮಗೆಲ್ಲ ಜಾಕ ಮಾಡಿಸಿ ರೆಡಿ ಮಾಡಿ ಆಮೇಲೆ ನಾನು ಮುಂದಿನ ಕೆಲಸ ನೋಡ್ಕೋತೀನಿ. ಬರ್ರಿ, ಹೊತ್ತಾತ್, ಬರ್ರಿ, ಬಸ್ ಬರುತ್ತೆ. ಅವರಿಬ್ರೆಲ್ಲ ಅದಾರ, ದೀಡ್ ಪಂಡಿತ್ರಿಬ್ರು.
ಆಂಟಿ, ಅವರಿಬ್ರು ಇನ್ನ ಮಕ್ಕೊಂಡಾರ. ನಾವು ಎಬ್ಸಿ ಎಬ್ಸಿ ಸಾಕಾತು, ಎದ್ದೇಳೇ ಇಲ್ಲ. ಅದಕ್ಕ ನಾವು ಬಂದು ಬ್ರಷ್ ಗಿಶ್ ಎಲ್ಲ ಮಾಡಿದ್ವಿ, ಅವ್ರನ್ನ ಎಬ್ಬಿಸ್ಬೇಕಿನ್ನ.